ನಮಸ್ಕಾರ ಗೆಳೆಯರೆ, ಎಲ್ಲರಿಗೂ ಸ್ವಾಗತ. Day one ಕನ್ನಡದಲ್ಲಿ ಜಪಾನೀಸ್ ಭಾಷೆ ಕಲಿಯೋಣ. ಇದರಲ್ಲಿ ನಾವು ಜಪಾನೀಸ್ ಭಾಷೆಯನ್ನು ಕಲಿಯೋದಕ್ಕಿಂತ ಮುನ್ ಮುಂಚೆ ಅದರಲ್ಲಿರೋ ಲಿಪಿಗಳ ಬಗ್ಗೆ ಕಲಿಯೋಣ. ಲಿಪಿಗಳಂದರೆ ಜಪಾನೀಸ್ ಭಾಷೆಯಲ್ಲಿ ಮೂರು ಥರದ ಲಿಪಿಗಳಿದೆ. ಒಂದನೇದು ಹಿರಗನ, ಎರಡನೇದು ಕತಕನ, ಮೂರನೇದು ಕಾಂಜಿ. ಹಿರಗನ ಅಂದರೆ ಜಪಾನ್ ದೇಶದಲ್ಲೇ ಹುಟ್ಟಿ ಅಲ್ಲೇ ಬಳಸ್ತಾ ಇರೋ ಬ ಪದಗಳಿಗೆ ಅದನ್ನು ಹಿರಗನ ಲಿಪಿಯಲ್ಲಿ ಬರೀತಾರೆ. ಹಿರಗನ ಲಿಪಿ ಅಂದರೆ ಅದರಲ್ಲಿ ಕೆಲವು ಈ ಥರ ಅಕ್ಷರ ಅಕ್ಷರಗಳು ಇರ್ತವೆ. ಅದರಲ್ಲಿ ನಿಹೋನ್ ಅಂತಿದೆ. ಇದು ನಿಹೋನ್ ಅಂದರೆ ಜಪಾನ್ ಅಂತೇಳಿ. ನಿಹೋನ್ ಅನ್ನು ಅವರು ಹಿರಗನದಲ್ಲಿ ಈ ಥರ ಬರೀತಾರೆ. ನಿಹೋನ್ ಅಂದರೆ ಜಪಾನ್. ಅದೇ ರೀತಿ ಕತಕನ ಅಂತಂದರೆ, ಕತಕನ ಲಿಪಿ ಅಂದರೆ ಬೇರೆ ದೇಶಗಳಿಂದ ಬಂದ ಪದಗಳನ್ನು ತಮ್ಮ ಭಾಷೆಯಲ್ಲಿ ಬಳಸೋ ಬರೆಯೋ ಸಲುವಾಗಿ ಅದನ್ನು ಕತಕನ ಲಿಪಿಯನ್ನು ಬಳಸಿ ಬರೀತಾರೆ. ಎಕ್ಸಾಂಪಲ್, ಉದಾಹರಣೆಗೆ ಅನಿಮೆ ಅಂತಿದೆ. ಅನಿಮೆ ಅಂದರೆ ಅನಿಮೇಷನ್ ಅಂಥೇಳಿ ಇಂಗ್ಲೀಷ್ ಪದದ.